Hello friends, welcome to Appu Akash vlogs channel. ನಾನಿವತ್ತು ಮಂಡ್ಯ ಜಿಲ್ಲೆ ಆಲಕೆರೆ ಗ್ರಾಮದಲ್ಲಿರುವಂತಹ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆ, ಇದು ಈಶ್ವರ ದೇವಸ್ ದೇವರು. ನಾನಿವಾಗ ವಿಡಿಯೋ ಮಾಡ್ತಾ ಇರುವಂತಹದ್ದು ಈಶ್ವರ ದೇವರು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ಇಲ್ಲಿ ಎರಡು ಸಾವಿರದ ಒಂದನೇ ಇಸ್ವೀಲಿ ಆಗಿದ್ದಂತಹ ಕೊಂಡೋತ್ಸವ, ಅಗ್ನಿ ಕೊಂಡೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಇವಾಗ ಎರಡು ಸಾವಿರದ ಇಪ್ಪತ್ತೈದನೇ ಇಸವೀಲಿ ಆಗ್ತಾ ಇದೆ. ಅಂದರೆ ದೇ ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ಈ ಊರಿನ ಗ್ರಾಮಸ್ಥರು ದೇವ್ರ ಹತ್ರ ಹೂ ಕೇಳ್ತಾರೆ, ನಾವು ಈ ವರ್ಷ ಹಬ್ಬ ಮಾಡ್ಬೋದಾ ಅಂತ ಹೂ ಕೇಳ್ತಾರೆ ಪ್ರತಿ ವರ್ಷ ಶಿವರಾತ್ರಿಯಲ್ಲಿ. ಯಾವ ವರ್ಷ ಸ್ವಾಮಿ ಹೂ ಪ್ರಸಾದ ನೀಡ್ತಾರೋ ಆ ವರ್ಷ ಅವರು ಜಾತ್ರಾ ಮಹೋತ್ಸವ ಮತ್ತು ಅಗ್ನಿ ಕೊಂಡೋತ್ಸವವನ್ನು ಮಾಡಿ ಊರ ಹಬ್ಬವನ್ನು ಮಾಡ್ತಾರೆ. ಹಾಗಾಗಿ ಇದು ಬಂದುಬಿಟ್ಟು ಹತ್ತೊಂಬತ್ತನೇ ಇಸ್ವಿಲಿ ಸ್ವಾಮಿ ಹೂ ಕೊಟ್ಟಿದ್ರಂತೆ. ಆವಾಗ ಎಲ್ಲ ಸೌದೆ ಎಲ್ಲ ಒಡೆದು ಎಲ್ಲ ಸಿದ್ಧತೆಗಳನ್ನು ಇವರು ಈ ಗ್ರಾಮಸ್ಥರು ಮಾಡಿಕೊಂಡಿದ್ದು. ಕೊರೋನಾ ಬಂದು ಬಂತಂತೆ, ಕೊರೋನಾ ಬರಲಾಗಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿದ್ದಾರೆ. ಮತ್ತು ಆವಾಗಿನಿಂದ ಸ್ವಾಮಿ ಹೂ ಕೊಟ್ಟಿಲ್ಲ. ಇವಾಗ ಈ ವರ್ಷ ಶಿವರಾತ್ರಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಶಿವರಾತ್ರಿಯಲ್ಲಿ ಸ್ವಾಮಿ ಹೂ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಆ ಹಬ್ಬವನ್ನು ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನೂರ ಎಂಟು ಅಡಿ ಉದ್ದ, ಇಪ್ಪತ್ತೊಂದು ಅಡಿ ಅಗಲ ಸೌದೆನ ಇವರು ಜೋಡಿಸ್ತಾರೆ ಅಗ್ನಿಕೊಂಡೋತ್ಸವಕ್ಕೆ. ಹಾಗೆ ಇದು ವಿಶ್ವದಲ್ಲೇ ಅತಿ ದೊಡ್ಡ ಅಗ್ನಿಕೊಂಡೋತ್ಸವ ಫ್ರೆಂಡ್ಸ್. ಇದು ವಿಶ್ವದಲ್ಲೇ ಅತೀ ದೊಡ್ಡ ಕೊಂಡೋತ್ಸವ. ಹಾಗೆ ಇದರ ಈ ನಾನು ಇಪ್ಪತ್ತು ಎರಡು ಸಾವಿರದ ಒಂದನೇ ಇಸ್ವೀಲಿ ಆಗಿರುವಂತಹ ಕೊಂಡೋತ್ಸವವನ್ನು ಶಾರ್ಟ್ಸ್ ಮುಖಾಂತರ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಫ್ರೆಂಡ್ಸ್. ಓಕೆ, ಇವಾಗ ಎಲ್ಲ ಆಗಲೇ ಸೌದೆ ಜೋಡಿಸಿದ್ದಾಗಿತ್ತು. ನಾವು ಬಂದು ಇಲ್ಲಿ ಅಕ್ಕಪಕ್ಕ ಸ್ವಲ್ಪ ಪುಟ್ಟ ಪುಟ್ಟ ಸೌದೆಗಳು ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಹಾಕ್ತಾಯಿದ್ರು. ನಾನು ತೆಗೆದು ಹಾಕಿದ್ದೀನಿ. ಹಾಗೆ ಇವಾಗ ಇಲ್ಲಿ ಅಡಿಕೆ ಮರನ ನಿಲ್ಲಿಸ್ತಾರೆ, ಬುಡ ಸಮೇತ ಅಡಿಕೆ ಮರನ, ಅಂದರೆ ಹೊಂಬಾಳೆ ಬಿಟ್ಟಿರುವಂತಹ ಅಡಿಕೆ ಮರನ ಎತ್ ತಗೊಂಡ್ಬಂದು ಬುಡ ಸಮೇತ ತಗೊಂಡು ಕಿತ್ಕೊಂಡ್ಬಂದು ಅದನ್ನು ಇಲ್ಲಿ ನಿಲ್ಲಿಸ್ತಾರೆ. ಅದನ್ನು ವಿಡಿಯೋ ಮುಖಾಂತರ ನೋಡೋರಂತೆ.
ಕ್ರೇನ್ ಐತೆ, ಕ್ರೇನಲ್ಲಿ ನಿಲ್ಲಿಸ್ತಾರೆ ಫ್ರೆಂಡ್ಸ್. ಓಕೆ, ಇಲ್ಲಿ ಅಕ್ಕಪಕ್ಕ ಇರುವಂತಹ ದೊಡ್ಡ ದೊಡ್ಡ ಸೌದೆನೂ ಕೆಳಗಡೆನೆ ಹಾಕ್ತಾ ಇದ್ದಾರೆ. ಅಂದರೆ ಈ ಸೌದೆ ಜೋಡಿಸಿದ್ರಲ್ಲ ಜೋಡಿಸೋರಲ್ವ, ಅದ್ರ ಪಕ್ಕ ಪಕ್ಕನೇ ಹಾಗೆ ಕ್ರೇನಲ್ಲಿ ತಳ್ಳಿ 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 ಹಾಕ್ತಾ ಇದ್ದಾರೆ. ಹಾಗೆ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಹಾಕಬೇಕು, ಅದನ್ನು ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬ ತುಂಬ ದೂರದಿಂದನ ಅತೀ ದೂರದಿಂದನೂ ಜನಗಳು ಈ ಈ ಅಗ್ನಿಕೊಂಡೋತ್ಸವ ಈ ಏರ್ಪಾಟು ಮಾಡ್ತಾ ಇರೋದನ್ನು ನೋಡೋಕ್ಕೋಸ್ಕರನೇ ಬರ್ತಾ ಇದ್ದಾರೆ. ಇವ ನಾನು ವೀಡಿಯೋ ಮಾಡಿರೋದು ಸಂಡೇ, ಹಾಗಾಗಿ ಸಂಡೇ ಜನ ಬರ್ತಾನೆ ಇದ್ದರು. ದೂರ ದೂರದಿಂದನೂ ಈ ಅಗ್ನಿಕೊಂಡೋತ್ಸವಕ್ಕೆ ಯಾವ ಥರ ಜೋಡ್ಸ್ ಸೌದೆ ಜೋಡಿಸಿದ್ದಾರೆ ಅಂತ ನೋಡೋಕ್ಕೋಸ್ಕರ ಬರ್ತಾಯಿದ್ರು. ಎರಡು ಸಾವಿರದ ಒಂದನೇ ಇಸ್ವೀಲಿ ಸೋ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗಿರಲಿಲ್ಲ. ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಪ್ರತಿಯೊಂದು ಸೋಷಿಯಲ್ ಮೀಡಿಯಾದವರು, ನ್ಯೂಸ್ ಚಾನಲವರು, ಹಾಗೆ ಎಷ್ಟು ನ್ಯೂಸ್ ಚಾನಲ್ ಐತೆ ಅಷ್ಟು ನ್ಯೂಸ್ ಚಾನಲವರು, ಸೋಷಿಯಲ್ ಮೀಡಿಯಾದವರು ತುಂಬ ಜನ ಬರ್ತಾ ಇದ್ದಾರೆ. ಅರ್ಚಕರ ಹತ್ರ ಸಂದರ್ಶನ ಪಡಿತಾ ಇದ್ದಾರೆ. ಕೆಲವೊಂದು ಸಲ ಅರ್ಚಕರು ತುಂಬ ಬ್ಯುಸಿಯಾಗಿರ್ತಾರೆ, ಅವರು ಪೂಜೆ ಅಭಿಷೇಕ ಅದು ಇದು ಕೆಲಸ ಇದ್ದೇ ಇರುತ್ತೆ ಅಲ್ವಾ, ಅವರು ತುಂಬ ಬ್ಯುಸಿಯಾಗಿರ್ತಾರೆ. ಹಾಗಾಗಿ ಯಾರು ತಿಳಿದಿರುವಂತಹ ಹಿರಿಯರ ಹತ್ರ ಅವರು ಸಂದರ್ಶನ ಪಡ್ಕೋತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ನೋಡಿ ದೂರದಿಂದ ಯಾವ ಥರ ಕಾಣಿಸುತ್ತೆ. ಈ ಸಲ ಅಂತೂ ತುಂಬ ತುಂಬ ಜನ ಸೇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಆಗ್ತಾ ಇರೋದ್ರಿಂದ ತುಂಬ ತುಂಬ ಜನ ಇಲ್ಲಿ ಈ ಗ್ರಾಮದಲ್ಲಿ ಈ ಅಗ್ನಿಕೊಂಡೋತ್ಸವವನ್ನು ನೋಡೋಕ್ಕೆ ಜನಗಳು ಸೇರ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ತುಂಬ ದೂರ ದೂರವರು ನೋಡೋಕ್ಕೆ ಬರೋಕ್ಕಾಗಿಲ್ಲ ಅವರು ಇಲ್ಲಿಂದನೇ ವೀರಭದ್ರೇಶ್ವರ ಸ್ವಾಮಿಗೆ ಕೈ ಮುಕ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಇಬ್ಬರು ಕೂತಿದ್ದಾರಲ್ವ, ಕೇಸರಿ ಕಲರ್ ಟವಲ್ ಹಾಕಿರೋರು ಫಸ್ಟು ಕೊಂಡ ಹಾಯ್ತಾರೆ. ಮತ್ತು ವೈಟ್ ಕಲರು ಟವಲ್ ಹಾಕಿ white white and white dress ಹಾಕಿರೋರು ತಲೆ ಮೇಲೆ ದೇವರು ಹೊತ್ಕೊಂಡು ಅವರು ಸೆಕೆಂಡು ಕೊಂಡ ಹಾಯ್ತಾರೆ. ಮತ್ತು ಮೂರನೇವರು ಅರ್ಚಕರು, ಪೂಜೆ ಮಾಡೋ ಅರ್ಚಕರು ಮೂರನೇವರು, ಅವರು ಕೊಂಡ ಹಾಯ್ತಾರೆ. ನಾನು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೀನಿ ಇಪ್ ಎರಡು ಸಾವಿರದ ಒಂದನೇ ಇಸ್ವಿದು ವಿಡಿಯೋ, ಅದು ಅದ್ರಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ಬಂದುಬಿಟ್ಟು ಯಾರೆಲ್ಲ ದೇವರಿಗೆ ಕಾಣಿಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೋ ಅವರು ಕಾಣಿಕೆ ಕೊಟ್ಬಿಟ್ಟು ಅದು ರಸೀತಿನ ಪಡ್ಕೋಬೋದು. ಅವರು ಐನೂರು, ಸಾವಿರ, ಎರಡು ಸಾವಿರ ಈ ಥರ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಾಣಿಕೆ ಕೊಟ್ಬಿಟ್ಟು ಅವರು ರಸೀತಿನ ಪಡ್ಕೋಬೋದು ಫ್ರೆಂಡ್ಸ್. ನೋಡಿ ಇಲ್ಲಿ ಅದಕ್ಕೋಸ್ಕರ ಇಲ್ಲಿ ರಸೀತಿಗೆ ದುಡ್ಡು ಈಸ್ಕೊಂಡು ಆ ಕಾಣಿಕೆನ ಈಸ್ಕೊಂಡು ರಸೀತಿ ಕೊಡೋಕ್ಕೋಸ್ಕರ ಇಬ್ಬರು ಕೂತಿದ್ದಾರೆ. ಅಂತೂ ಇಲ್ಲಿರೋ ಜನಗಳಪ್ಪ ಎಲ್ಲ ಸೆಲ್ಫಿ ತಗೊಳ್ಳೋರೇ ಜಾಸ್ತಿ, ತುಂಬ ದೂರ ದೂರಿಂದ ಬಂದಿದ್ದಾರೆ. ವಿಶ್ವದ ಅತಿ ದೊಡ್ಡ ಕೊಂಡೋತ್ಸವ ಇದು. ಓಕೆ ನೋಡಿ ಫ್ರೆಂಡ್ಸ್.
ಇವಾಗ ಅಡಿಕೆ ಮರವನ್ನು ನಿಲ್ಲಿಸ್ತಾ ಇದ್ದಾರೆ. ಇದನ್ನು ಈ ಈ ಅಡಿಕೆ ಮರ ಹೂ ಹೊಂಬಾಳೆ ಬಿಟ್ಟಿರುವಂತಹ ಅಡಿಕೆ ಮರ. ಇದನ್ನು ಮಧ್ಯೆ ಎಲ್ಲೂ ಕಡಿಲಿಲ್ಲ, ಬೇರು ಸಮೇತ ಕಿತ್ತಿ ಕಿತ್ಕೊಂಡು ಬಂದಿರುವಂಥದ್ದು. ಇದನ್ನು ಬೇರು ಸಮೇತ ಕಿತ್ಕೊಂಡು ಬಂದು ಇವಾಗ ಕೊಂಡೋತ್ಸವಕ್ಕೆ ಅಂತ ಸೌದೆ ಜೋಡಿಸಿದಾರಲ್ಲ, ಅಲ್ಲಿ ನಿಲ್ಲಿಸಿ ಪೂಜೆ ಮಾಡ್ತಾರೆ. ಇದನ್ನು ವಿಡಿಯೋ ಮುಖಾಂತರ ನೋಡಿ ನೀವೂ ಈ ದೇವರ ಆಶೀರ್ವಾದ ಪಡ್ಕೊಳ್ಳಿ. ಓಕೆ ನೋಡಿ ಫ್ರೆಂಡ್ಸ್, ಜನಗಳೇ ನಿಲ್ಸಕ್ಕೆ ಹೋದರು, ಅದು ನಿಲ್ಸಿದ್ರೂ ಅಂದರೆ ಹಿಂಗೆ ಎತ್ತಿ ನಿಲ್ಸೋಕ್ಕಾಗಿಲ್ಲ. ಆಮೇಲೆ ಕ್ರೇನ್ ಮುಖಾಂತರ, ಅಲ್ಲೇ ಕ್ರೇನ್ ಇತ್ತಲ್ವ ಸೌದೆ ಹಾಕ್ತಿದ್ದದ್ದು, ಕ್ರೇನ್ ಮುಖಾಂತರ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ನೋಡಿ ಇಲ್ಲೇ ಹತ್ತತ್ರದಲ್ಲೇ ತುಂಬ ಮನೆಗಳೈತೆ. ಹಾಗೆ ಲೈನು, ಮೇನ್ ಲೈನು ಪಕ್ಕದಲ್ಲೇ ಐತೆ ನೋಡಿ. ಇಲ್ಲಿ ಲೈಟ್ ಕಂಬ ಕಾಣಿಸುತ್ತೆ ಇವಾಗ ನೋಡಿ. ನೋಡಿ ಇದು ಲೈಟ್ ಕಂಬ, ಅಲ್ಲೇ ಲೈನ್ ಐತೆ. ಅಷ್ಟು ದೊಡ್ಡ ಕೊಂಡ, ಅಷ್ಟು ದೊಡ್ಡ ಇದೆಲ್ಲ ಮಾಡಿದ್ರೂ ಲೈಟ್ ಕಂಬಕ್ಕೆ ಆಗಲಿ ಆ ವೈರಿಗೆ ಆಗಲಿ ಸ್ವಲ್ಪನೂ ಅದು ಬೆಂಕಿ ಆರಲ್ಲ. ಹಾಗೆ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ದೇವಸ್ಥಾನ ದೇವಸ್ಥಾನಕ್ಕೂ ಮತ್ತು ಈ ಕಡೆ ಬಸವೇಶ್ವ ಬಸವೇಶ್ವರಂದು ವಿಗ್ರಹ ಐತೆ, ಅಲ್ಲಿಗೂ ಅಲ್ಲಿಗೂ ಸೂತ್ರ ಕಟ್ಟಿ ಅದ್ರ ಮೇಲೆ ಅಳಿಲು ಬಿಡ್ತಾರಂತೆ. ಆ ಅಳಿಲು ಆ ಕಡೆಯಿಂದ ಈ ಕಡೆಗೆ ಬಂದಾಗ, ಅಂದರೆ ಕೊಂಡನ ದಾ ಕೊಂಡದ ಸೌದೆ ಮೇಲೆ ಒಂದೆರಡು ಅಡಿ ಮೇಲೆ ಸೂತ್ರ ಕಟ್ಟಿ ಬಿಟ್ಟಿರ್ತಾರಂತೆ. ಆ ಅಳಿಲು ಆ ಕಡೆ ದೇವಸ್ಥಾನದಿಂದ ಈ ಕಡೆ ಅಂದರೆ ಸರಿಯಾಗಿ ಒಂದು ಇಪ್ಪತ್ತು ಸರಿಯಾಗಿ ಒಂದು ಮೂವತ್ತು ಅಡಿಯಷ್ಟು ದೂರ ಐತೆ ಅನಿಸುತ್ತೆ. ಅಷ್ಟು ದೂರ ಒಂದು ಐವತ್ತು ಅಡಿನೇ ಐತೆ. ಅಷ್ಟು ದೂರ ಅದು ಅಳಿಲು ಈ ಕ ಆ ಕಡೆ ದೇವಸ್ಥಾನದಿಂದ ಈ ಕಡೆಗೆ ಬ ಆ ಆ ಸೂತ್ರದ ದಾರ ದಾರದ ಮೇಲೆ ಬರಬೇಕು. ಅದು ಬಂದ ಮೇಲೆ ಕೊಂಡಕ್ಕೆ ಕರ್ಪೂರ ಹಚ್ಚಿ ಪೂಜೆ ಮಾಡಿ ಆಮೇಲೆ ಬೆಂಕಿ ಹಸ್ ಇದು ಕೊಂಡ ಹಸೋದಂತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ವಿಡಿಯೋ ಲೆಂತ್ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಇವಾಗ ಅಡಿಕೆ ಮರಕ್ಕೆ ಪೂಜೆ ಮಾಡ್ತಾರೆ. Okay, thank you, thanks for watching.